ಇಲ್ಲಿ ಸೀಸರ್ಸ್ ಪ್ಯಾಲೇಸಲ್ಲಿ ಮಿನಿಮಮ್ ಬೆಟ್ಟೆ $5,000 ಅಂತೆ. ಒಂದು ಬಾರ್ ನೋಡಿ ಹೆಂಗ್ ಮಾಡೋರೆ. ಒಂದು ಹೋಟೆಲ್ ರೂಮ್ ಪ್ರೈಸ್ ಎಷ್ಟಿರ್ಬೋದು ಹೇಳಿ? 1.5ರಿಂದ 2 ಲಕ್ಷ ರೂಪಾಯಿ ಒಂದು ನೈಟ್ಗೆ. ಅಲ್ಲಿ ಚಿನ್ನು ಅಲ್ಲಿ ಆಡ್ತಿರ್ಬೇಕಾದ್ರೆ ಮಸಾಜ್ ಎಲ್ಲ ಮಾಡ್ತಾರೆ ಅವ್ರಿಗೆ. ಚಿನ್ನು ದುಡ್ಡು ಕೊಡಲ್ಲ ನಿನಗೆ ವಾಪಸ್ಸು ಆಡ್ಲಿಲ್ಲ ಅಂದ್ರೆ.
ಹ್ಮ್
ಗೊತ್ತಿಲ್ದಲೆ ಆಡಿದ್ರೆ ಹೊಗೇನೆ.
ಹ್ಮ್
ಇದೆಯಪ್ಪ ಸೀಸರ್ಸ್ ಪ್ಯಾಲೇಸು. ಎಂಟ್ರೆನ್ಸಲ್ಲೇ ಎಷ್ಟು ದೊಡ್ಡದಾಗಿ ಬೋರ್ಡ್ ಹಾಕ್ಬಿಟ್ಟವ್ರೆ ನೋಡಿ, ಡಿಜಿಟಲ್ ಬೋರ್ಡು ಪ್ರಮೋಷನ್ ಗಿಮೋಷನ್ಗೆ. ಇವಾಗ ಅದು ಒಳಗಡೆ ಹೋಗಿ ತೋರಿಸ್ತೀವಿ ನಿಮ್ಗೆ ಹೆಂಗಿದೆ ಸೀಸರ್ಸ್ ಪ್ಯಾಲೇಸ್ ಒಳಗಡೆ ಅಂತ. ಓ ಏನ್ ಗುರು ಇದು, ಚಿನ್ನದು ಗೋಲ್ಡನ್ ಪ್ಯಾಲೇಸ್ ಒಳಗಡೆ ಬಂದಂಗಾಯ್ತು.
ಹ್ಮ್.
ಸೀಸರ್ ಇವರೇನಾ? The great Caesar. ಅರ್ಧ ರೋಮ್ ಬಿಲ್ಡ್ ಆಗಕ್ಕೆ, ಅರ್ಧ ಇಟ್ಲಿ ಬಿಲ್ಡ್ ಆಗಕ್ಕೆ ಇವರೇ ಕಾರಣ. ಅಲ್ಲಿ ನೋಡ ಅಲ್ಲಿ ಗೋಲ್ಡನ್ ಕಲರ್ ಅಲ್ಲಿ ಮಾಡಿರೋದೆಲ್ಲ. ನಾವು ಇದನ್ನ ನಿಜವಾಗ್ಲೂ ಎಕ್ಸಾಜುರೇಟ್ ಮಾಡ್ತಾ ಇಲ್ಲ, ಕಣ್ಣಾರೆ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಏನ್ ಗುರು ಇದು ಹಿಂಗ್ ಕಟ್ಸೋರ ಅಂತ. ಒಂದು ಇದನ್ನ ನಿಮಗೆ ಎಲ್ಲ ಕಡೆ ನೋಡಿದ್ರು ಈ ಥರ ಆರ್ಕಿಟೆಕ್ಚರ್ ಇಟ್ಬಿಟ್ಟವ್ರು ನೋಡಿ, ಮಾರ್ಬಲ್ದು. ಹಿಂಗೆ ಅಲ್ವಾ ಇಟ್ಲಿಲಿ ಎಲ್ಲ ಕಡೆ ರೋಮ್ಗಳಲ್ಲೆಲ್ಲ ನಿಮ್ಗೆ ಸಿಗೋದು ಆರ್ಕಿಟೆಕ್ಚರು. ಅಮೇಝಿಂಗ್ ಆಗಿ ಮಾಡ್ಸವ್ರೆ ಗುರು. ನಾನು ವೆನಿಷಿಯನ್ ನೋಡ್ಬಿಟ್ಟು ಅದು ಒಂದು ಸ್ಟೈಲ್ ಆದ್ರೆ ಇದು ಅದಕ್ಕೂ ಒಂದು ಕೈ ಮೇಲೆ ಅಲ್ವಾ. ಒಂದು ಬಾರ್ ನೋಡಿ ಹೆಂಗ್ ಮಾಡೋರೆ. ಒಂದು ಹೋಟೆಲ್ ರೂಮ್ ಪ್ರೈಸ್ ಎಷ್ಟಿರ್ಬೋದು ಹೇಳಿ? ಒಂದು ದಿನಕ್ಕೆ 1.5ರಿಂದ 2 ಲಕ್ಷ ರೂಪಾಯಿ ಒಂದು ನೈಟ್ಗೆ. ಲಾಬಿ ನೋಡಿ ಗುರು ಹೆಂಗ್ ಮಾಡೋರೆ ಲಾಬಿನೇ. ಅದು ಏನು ಗೊತ್ತಾ ಕಣ್ಣಿಗೆ ಸೆಳೆಯೋದು, ಆ ಗೋಲ್ಡ್ ಕಲರ್ ಥೀಮು ಮತ್ತು ಈ ಫ್ಲೋರಿಂಗು, ಆ ಮಾರ್ಬಲ್ಸು ಮತ್ತು ವೈಟು ಎಲ್ಲ ನೋಡಿ ನಿಮ್ಗೆ ಅದೇ ಥೀಮಲ್ಲಿ ಕಾಣಿಸುತ್ತೆ. ಒಂಥರ ಸಖತ್ತು ಲಕ್ಸುರಿ ರಿಚ್ ಆಗಿ ಕಾಣಿಸುತ್ತೆ. ಬನ್ನಿ ಹಿಂಗೆ ಮುಂದೆ ಹೋಗೋಣ, ಕೆಸಿನೋ ಹತ್ರ ಹೋಗೋಣ, ಹೆಂಗಿದೆ ನೋಡೋಣ. Flying Passport ಕುಟುಂಬಕ್ಕೆ ನಮಸ್ಕಾರ. ಇದೇ ಏಪ್ರಿಲ್ 8ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಟರ್ಕಿ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತೀವಿ. ಇಸ್ತಾನ್ಬುಲ್ ಸಿಟಿ ನೋಡ್ತೀವಿ, ಕಪಡೋಕಿಯಲ್ಲಿ ಹಾಟ್ ಏರ್ ಬಲೂನ್ ಮಾಡೋಕೆ ಹೋಗ್ತೀವಿ, ಹಾರ್ಸ್ ರೈಡ್ ಮಾಡೋಕೆ ಹೋಗ್ತೀವಿ ಮತ್ತು ATV ride ಕೂಡ ಮಾಡ್ತೀವಿ. ಈ ಕೆಳಗಡೆ ಇರೋ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ ನಮ್ಮ Flying Passport ಟೀಮವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ನ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಏಪ್ರಿಲ್ 8ನೇ ತಾರೀಕು ಒಟ್ಟಿಗೆ ಟರ್ಕಿಗೆ ಹೋಗೋಣ. ಇಟಲಿ ಬಂದ್ಬಿಟ್ಟು ಒಂದು ವರ್ಷನ್ ಆದರೆ ಅದ್ರ ನೆಕ್ಸ್ಟ್ ವರ್ಷನ್ ಇದು. ನಾವು ಚೈನಾ ಮೇಲೆ ಹೇಳ್ತೀವಿ, ಚೈನಾ ಎಲ್ಲ ಡೂಪ್ಲಿಕೇಟ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ. ಪ್ರಪಂಚದಲ್ಲಿರೋದ ವಿಶ್ವದ ಅದ್ಭುತನೆಲ್ಲ ತಗೊಂಬಂದು ಲಾಸ್ ವೇಗಸ್ ಅಲ್ಲಿ ಹಾಕ್ಸಿ ಅದನ್ನ ಕೆಸಿನೋ ಮಾಡ್ಬಿಟ್ಟವ್ರು ಇವರು. ಆ ಮೇಲ್ಗಡೆ ಫಾಲ್ ಸೀಲಿಂಗಿಂದ ಹಿಡ್ದು ಡೀಟೇಲಿಂಗಿಂದ ಹಿಡ್ದು, ಆ್ಯಕ್ಚುಲಿ ನಾನು ಏನು ಗೊತ್ತಾ ಹೇಳ್ತಾ ಇರೋದು, ಎಂತ ಗೊತ್ತಾ ನಾನು ಹೇಳ್ತಾ ಇರೋದು, ಒಂದು ಚಿಕ್ಕ ಹೋಟೆಲ್ ರೂಮ್ ಆದರೆ ಪರವಾಗಿಲ್ಲ, ಒಂದು ದೊಡ್ಡ ಹೋಟೆಲ್ನ ಅದ್ರ ಥರ ಮಾಡೋಕ್ಕೆ ಎಷ್ಟು ಖರ್ಚಾಗಿರ್ಬೋದು ಲೆಕ್ಕ ಹಾಕಿ. ಇದು ಬಂದ್ಬಿಟ್ಟು ಸ್ಲಾಟ್ ಮಿಷಿನ್ಸ್, $1, $2, $3, 100 ರೂಪಾಯಿಂದ ಆಡ್ಬೋದು. ಆದರೆ ಇಲ್ಲಿ ನೋಡಿದೀರಾ ಇಲ್ಲಿ ನನ್ನಿಂದ ಆಡ್ತಾವ್ರಲ್ಲ, ಇವೆಲ್ಲ ಆಡೋಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. Because minimum ಬೆಟ್ಟೆ 5,000 10,000 $5 ಆಗುತ್ತೆ ಚಿಕ್ಕ ಹೋಟೆಲಲ್ಲಿ. ಇಲ್ಲಿ ಸೀಸರ್ಸ್ ಪ್ಯಾಲೇಸಲ್ಲಿ ಈ ಥರ ಗೇಮ್ಸ್ ಆಡೋಕ್ಕೆ ಬ್ಲ್ಯಾಕ್ ಜಾಕ್ ಎಲ್ಲ ಮಿನಿಮಮ್ ಬೆಟ್ಟೆ $5,000 ಅಂತೆ ಲೆಕ್ಕ ಹಾಕಿ, ಮಿನಿಮಮ್ ಬೆಟ್ಟು. ಅದು VIPಗಳು ಆಡೋದು. ಆದರೆ ಇಲ್ಲೆಲ್ಲ ಮೋಸ್ಟ್ಲಿ 50,000 1 ಲಕ್ಷ ಇರೋರ್ಗು ಇರುತ್ತೆ ಬೆಟ್ಟುಗಳು. ಅವ್ನು ಜಾದೂಗಾರ ಮೋಸ ಮಾಡ್ತಾನೆ. ಚೂರು ನಿನ್ಗೆ ಆಡೋಕ್ಕೆ ಬರುತ್ತಾ ಇದು ಒಂದು ಗೇಮ್ ಆದರೂ? ಹ್ಞೂ ಆಡ್ತೀಯ. ಅಲ್ಲಿ ನೋಡಿ ಚಿನ್ನು, ಅಲ್ಲಿ ಆಡ್ತಿರ್ಬೇಕಾದ್ರೆ ಮಸಾಜ್ ಎಲ್ಲ ಮಾಡ್ತಾರೆ ಅವ್ರಿಗೆ ಕರೆಸ್ಬಿಟ್ಟು.
ಹೌದಾ?
ಅಲ್ಲಿ ನೋಡಿ, ಅಲ್ಲಿ ರೈಟಲ್ಲಿ ಹೆಂಗೆ ಸರ್ವೀಸು ಅಂದರೆ ಅವ್ರು ಆಡ್ತಿರ್ತಾರೆ, ಇಲ್ಲಿ ಕರ್ಕೊಂಬಂದು ಮಸಾಜ್ ಮಾಡಿಸ್ತಾ ಇರ್ತಾರೆ ಅವ್ರಿಗೆ. ಆಶಾ ಸುಸ್ತಾಯ್ತು ಅಂತ ಬಂದು ಕೂತ್ಕೊತಾಳೆ ಅಲ್ಲಿ.
ಕೂತಣಂಗಿರುವಂತೆ.
ಹೌದಾ ಚಿನ್ನು? ಇಷ್ಟೇ ಬೆಲೆ, ಇಷ್ಟೇ ಬೆಲೆ, ಇಷ್ಟೇ ಬೆಲೆ. ನಾವು ಸುಸ್ತಾಯ್ತು ಅಂತ ಕೂತ್ಕೊಳಕ್ ಹೋದ್ರೆ ಇಲ್ಲೆಲ್ಲ ಬಂದ್ಬಿಟ್ರೆ ಏನ್ ಗೊತ್ತಾ, ಇಲ್ಲೆಲ್ಲ ಬಂದ್ಬಿಟ್ರೆ ಫ್ರ್ಯಾಂಕ್ ಆಗಿ ಹೇಳ್ತೀನಿ, ಮನುಷ್ಯನಿಗೆ ಕಾನ್ಫಿಡೆನ್ಸ್ ಕಮ್ಮಿ ಮಾಡ್ಬಿಡುತ್ತೆ ದುಡ್ಡಿಲ್ಲ ಅಂದ್ರೆ. ಇಲ್ಲೆಲ್ಲ ಏನ್ ಗೊತ್ತಾ, ದುಡ್ಡಿದ್ರೆ ದುನಿಯಾ, ದುಡ್ಡಿಲ್ಲ ಅಂದ್ರೆ ನಿಮ್ಗೆ ಬೆಲೆನೂ ಕೊಡಲ್ಲ, ಏನೂ ಇಲ್ಲ.
ಹಾ
ಎಸ್ಪೆಷಲಿ US ಅಲ್ಲಿ ನಿಮ್ಗೆ ದುಡ್ಡಿಲ್ಲ ಅಂದ್ರೆ ನಿಮ್ಮನ್ನ ಮೇಲ್ಗಡೆಯಿಂದ ಕೆಳಗಡೆವರೆಗೂ ನೋಡ್ತಾರೆ, ನೀವೇನೇನು ಹಾಕೊಂಡಿದ್ದೀರಾ ಅಂತ.
ಹಾ
ಚೆನ್ನಾಗಿ ಹಾಕೊಂಡಿದ್ರೆ ಹಲೋ ಸರ್ ಅಂತಾರೆ, ಇಲ್ಲ ಅಂದ್ರೆ ಸುಮ್ಮನೆ ಮುಖ ತಿರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಹಿಂಗೆ ಹೋಗ್ತಾ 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 ಸೀಸರ್ಸ್ ಪ್ಯಾಲೇಸಿಗೆ ನೋಡಿಕೊಂಡು ನಾವು ಯಾವ್ದಾರ ಒಂದು ಗೇಮ್ ಆಡೋಣ ಸೀಸರ್ಸ್ ಪ್ಯಾಲೇಸಲ್ಲಿ, ಚೆನ್ನಾಗಿರುತ್ತೆ. ಬರೀ 85 ರೂಪಾಯಿ ಅಲ್ಲಿ ಆಡೋದು ನಾವು ಕೆಸಿನೋ. ಆದರೆ ಕೆಸಿನೋ, ಗ್ಯಾಂಬ್ಲಿಂಗ್, ಜೂಜು, ಬೆಟ್ಟಿಂಗು ಇವೆಲ್ಲ ಸಖತ್ ಕೆಟ್ಟದು. ನೀವು ಏನೇ ಸಿಚುವೇಶನ್ಸ್ ಇರಲಿ, ಏನೇ ಇರಲಿ, ಗ್ಯಾಂಬ್ಲಿಂಗ್, ಬೆಟ್ಟಿಂಗ್ ದಯವಿಟ್ಟು ಆಡಬೇಡಿ, ಆಡಬೇಡಿ, ಆಡಬೇಡಿ. ಮನೆ ಮಠ ಎಲ್ಲ ಮಾರ್ಕೊಂಡು ಬೀದಿಗೆ ಬಂದ್ಬಿಡ್ತೀರಾ ಬೆಟ್ಟಿಂಗ್ ಆಡಿದ್ರೆ, ಗ್ಯಾಂಬ್ಲಿಂಗ್ ಆಡಿದ್ರೆ. ಇದು ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದೀನಿ ನಾನು. ದಯವಿಟ್ಟು ಯಾರು ಗ್ಯಾಂಬ್ಲಿಂಗು, ಬೆಟ್ಟಿಂಗು ಅವೆಲ್ಲ ಏನು ಆಡಕ್ಕೆ ಹೋಗ್ಬೇಡಿ. ಅವೆಲ್ಲ ಏನೇ ಇದ್ರು ಎಲ್ಲ ಕಟ್ಬಿಟ್ಟು ಸೈಡಿಗೆ ಇಟ್ಬಿಟ್ಟು ಓದ್ಕೊಳ್ಳಿ, ಚೆನ್ನಾಗಿ ಕೆಲಸ ಮಾಡಿ, ದುಡ್ಡು ಚೆನ್ನಾಗಿ ಮಾಡಿ ಅಷ್ಟೇ. ಇವೆಲ್ಲ ಶೋಕಿ ಜೀವನ ಬೇಡ ಇವೆಲ್ಲ ನಮ್ಗೆ. ಈ ಜೂಜು ಕೋರರ ನಗರದಲ್ಲಿ ಹೆಂಗೊತ್ತ ಆಡೋದು ತೋರಿಸ್ತೀನಿ ನೋಡಿ. ಫಸ್ಟು ಇಲ್ಲಿ ದುಡ್ಡು ಹಾಕ್ಬೇಕು. ಅಲ್ಲಿ ಇನ್ಸರ್ಟ್ ಬಿಲ್ ಟಿಕೆಟ್ ಕೊಟ್ಟವ್ರು ನೋಡಿ, ಹಾಕಿ ದುಡ್ಡು. $1 ಹಾಕಿದ್ರೆ ಕಮ್ಮಿ ಹಾಕೋದ್ ಗುರು. ಹೋಗ್ತಾ ಇದೀರ, ಈಗ ಸರಿಯಾಗಿ ಆಗ್ತಾ ಇಲ್ಲ.
ಹಾ, ಎತ್ಕೊಂಡ್ಬಿಡ್ತು.
ಹಾಂ ಹೋಯ್ತು ಅಷ್ಟೇ, ಗೇಮ್ ಓವರಾ.
ಓಕೆ, 100 ಕ್ರೆಡಿಟ್ ಬಂತು.
ಸೊ 100 ಕ್ರೆಡಿಟಲ್ಲಿ ಇವಾಗ ಸೆಲೆಕ್ಟ್ ಡಿನಾಮಿನೇಷನ್ 1 ಸೆಂಟ್.
ಓಕೆ, 1 ಸೆಂಟು.
ಹಾಂ, ಗೇಮ್ ಪ್ಲೇ. ಏನಾಯ್ತಮ್ಮ? ವಿನ್ 25.
25 ಹೊಡೆದೆ.
ಕ್ರೆಡಿಟ್ 25 ಇದೆ. ಎಷ್ಟಾಡ್ದೆ?
ಗೊತ್ತಿಲ್ಲಪ್ಪ, ಸುಮ್ಮನೆ ಹೊಡೆದು ಬೆಟ್ಟ 100 ಬೆಟ್ಟ ಹಾಕ್ದೆ, 25 25 ಕ್ರೆಡಿಟ್ ಮಾತ್ರ ಇದೆ ಅಷ್ಟೇ.
ಆಡ್ತಾರೆ. Insufficient credits.
1 scent ಅನ್ಕೊಂಡೆ $1 ಇದು.
$1. ಬಲೆ ಮೋಸ ಮಾಡ್ತಾರೆ ಗುರು. ನೋಡಿ ಇಲ್ಲಿ ಚೇಂಜ್ ಡಿನಾಮಿನೇಷನ್ ಅಂತ ಇಲ್ಲಿ ಕೊಟ್ಟೆ, 1 ಸೆಂಟು 2 ಸೆಂಟ್ ಇದೆ. ನಾನೇನು ಅನ್ಕೊಂಡೆ ಗುರು, 1 ಸೆಂಟಲ್ಲಿ ಆಡ್ಬೋದು ಅನ್ಕೊಂಡೆ. ಅಲ್ಲ, ಇದು 1 ಸೆಂಟ್ ಅಂತ ಹೊಡೆದ್ರೆ ಇಲ್ಲಿ 1 ಸೆಂಟ್ಗೆ ಇಲ್ಲಿ ಬೆಟ್ ನೋಡಿ 100 ಕ್ರೆಡಿಟ್ಸ್ ಅಂದರೆ $1. ಕ್ಯಾಶ್ ಔಟ್ ಮಾಡ್ಕೊಂಡ್ರೆ ಏನು ಬರುತ್ತೆ?
25.
Cash out S. ಎಲ್ಲಿ ಚಿನ್ನು ದುಡ್ಡು ಕೊಡಲ್ಲ ನಿನಗೆ ವಾಪಸ್ಸು ಆಡ್ಲಿಲ್ಲ ಅಂದ್ರೆ. ಏನೋ ರಿವಾರ್ಡ್ಸ್ ಕೊಟ್ರು, ಕ್ಯಾಶ್ ಔಟ್ ವೋಚರ್ ಅಂತ ಕೊಟ್ರು. ಚಿನ್ನ ಅಲ್ಲಿ ಹೋಗ್ಬಿಟ್ಟು 25 ರೂಪಾಯಿ ವಾಪಸ್ ಕೊಡಿ ಅಂತ ಕೇಳ್ಬೇಕು ನಾವೀಗ. ಅಂದ್ರೆ ಏನ್ ಗೊತ್ತಾ, ಗೊತ್ತಿಲ್ದಲೆ ಆಡಿದ್ರೆ ಹೊಗೇನೆ. ಇನ್ನೊಂದೇನ್ ಗೊತ್ತಾ, ಇಲ್ಲಿ ನೋಡಿ, ಇಲ್ಲಿ ಫೋನು ಚಾರ್ಜಿಂಗು, ಸಿಗರೇಟ್ ಆಶ್ಟ್ರೇ, ಆಮೇಲೆ ಇಲ್ಲಿ ಸರ್ವಿಸ್ ಅಂತ ಹೊಡೆದ್ರೆ ಬಂದು ಎಣ್ಣೆ ಕೊಡ್ತಾರೆ ನಿನಗೆ. ಎಲ್ಲ ಇಲ್ಲೇ ಕೂತ್ಕೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ಒಳ್ಳೆ AC ಹಿಂಗೆ ಕೂತ್ಕೊಂಡು ಪ್ಲೇ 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 ಅಂತ ಆಡ್ಕೊಂಡು ಹೋಗ್ಬಿಡ್ಬೋದು ಇವಾಗ ಅಷ್ಟೇ. ಇಷ್ಟೇ ಜೀವನ ಇಲ್ಲಿ, ಅದು ಬಿಟ್ಟು ಇನ್ನೇನು ಇಲ್ಲ. ಕ್ಯಾಶ್ ಔಟ್ ಮಾಡ್ಕೊಂಡ್ವಿ, ಅಲ್ಲಿ ಹೋಗ್ಬಿಟ್ಟು ಇವಾಗ 25 ರೂಪಾಯಿ ಇಸ್ಕೊತೀವಿ. ಇಲ್ಲ, ಇನ್ನೊಂದು ಯಾವ್ದಾದ್ರು ಒಂದು 2 ಗೇಮ್ ನೋಡೋಣ, ಕಮ್ಮಿ ದುಡ್ಡಿರೋದು ಆಡೋಕ್ಕೆ. ಆಶಾ ಆಶಾ 85 ರೂಪಾಯಿ ಹಿಡ್ಕೊಂಡು ಇಡೀ ದಿನ ಆಡೋಣ ಅನ್ಕೊಂಡಿದ್ಲು. ಒಂದೇ ಪ್ಲೇ ಬಟನ್ಗೆ 85 ರೂಪಾಯಿ ಹೊಗೆ ಹೊಡಿ.
ಹೊಟ್ಟೆಲ್ಲ ಉರಿಯುತ್ತೆ ಬಿಡು, ಕಷ್ಟಪಟ್ಟು ದುಡ್ಡು ಹಿಂಗ್ ಪೇ ಅಂತ ಒತ್ತದಂತೆ ಒಂದು ಹೊಗೆ ಅಂತಂತೆ. $1 100 ರೂಪಾಯಿಗೆ ಒಂದ್ ಕಾಫಿ ಸಿಗ್ತಾ ಇತ್ತು.
ಇಲ್ಲಿ 25 ಸೆಂಟ್ಸ್ ಇದೆ ನೋಡಿ, 25 ಸೆಂಟ್ಸ್ ಇದು.
ಇದಾ
ಮ್ಯಾಕ್ಸಿಮಮ್ ಬೆಟ್ 3 ಏನೋ ಇದೆ ಗುರು, ಅರ್ಥನೇ ಆಯ್ತಲ್ಲ. ದುಡ್ಡು ಹಾಕಿದ್ರೆ ಇಲ್ಲಿ ದುಡ್ಡು ಹಾಕೋದು ತಗೋತಾ ಇರ್ತದೆ, ಗೊತ್ತೇ ಆಗಲ್ಲ. ಆಡ್ತಾ ಇರೋರು ನೋಡಿ ಯಾರಾದರೂ ಎಲ್ಲ ವಯಸ್ಸಾದವ್ರೆ, ಸುಮ್ಮನೆ ಕೂತ್ಕೊಂಡು ಹೊಡಿತಾ ಕೂತಿರ್ತಾರೆ. 1 ರೂಪಾಯಿದು ಯಾವ್ದಾದ್ರು ಸ್ಲಾಟ್ ಮಿಷಿನ್ ಇದೆಯಾ ನೋಡೋಣ.
ನಾನ್ ಕೇಳ್ತಾ ಯಾರಾದ್ರು?
Where is 1 cent slot machine ಅಂದು ಚಿನ್ನು.
ಹಾ,
1 ಸೆಂಟ್ ಸ್ಲಾಟ್ ಮಿಷಿನ್ ಅಂತ ಕೇಳು, ಹೇಳ್ತಾರೆ.
ಬೆಟ್ಟು 75 ಸೆಂಟ್ಸ್ ಇದೆ.
ಇದು 75 ಸೆಂಟ್ಸು. ಆ್ಯಕ್ಚುಲಿ ಎಲ್ಲೋ ಕೆಲವು 1 ಸೆಂಟ್ ಸ್ಲಾಟ್ ಮಿಷಿನ್ಸ್ ಇರುತ್ತೆ ಚಿನ್ನು. ಆಶಾ ಆವಾಗಿಂದ ಆಡ್ತೀನಿ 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 ಅಂತ ಒಂದು $5-6 ಕಳೆದ್ಲು ಗುರು. ಯಾಕೆ ಇನ್ನೊಂದು ಹೋಗ್ಲಿ,
ಹೋಗ್ತಾ ಇಲ್ಲ ಇದು.
ಹೋಯ್ತದೆ, ಕ್ಲೀನಾಗಿ ಇಡಬೇಕು.
ಆಹಾ, ಹೋಗ್ತಾ ಇಲ್ಲ ಇದು.
ಹೇಳ್ತಲ್ಲ ತಳು, ಆಯ್ತಾ?
ಆಹಾ,
1 cent
ಒಂದ್ ನಿಮಿಷ ಇರು. ಇವಾಗ ಏನ್ ಗೊತ್ತಾ, ನನ್ನ ಪ್ರಕಾರ 50 ಕ್ರೆಡಿಟ್ ಅನ್ಸುತ್ತೆ ಕಿರಣ.
play lines 50 credits.
ಹಾ,
ಎಲ್ಗುರು ವರ್ಕ್ ಆಯ್ತಲ್ಲ?
50 credit. Okay
bet 1x 50 ಸೆಂಟಿಗೆ bait ಹಾಕ್ತಾ ಇದ್ದೀನಿ ಇವಾಗ, ಆಯ್ತಾ?
ಓಕೆ. ಹಾ, ಪ್ಲೇ.
ಪ್ಲೇ ಹೊಡಿಲ್ಲ, ಹಿಂದೆ ಹೋಗಿಡಿಮ.
ಹಾ, ಪ್ಲೇ ಪ್ಲೇ ಕಿರಣ.
ಪ್ಲೇ ಒಳ್ಳೆ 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 ಬಂದ ಬುದ್ಧ ಬಂದ ಶಿಷ್ಯ.
ಏ ಬಂತು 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 ಆಕ್ಚುಲಿ ನಿನಗೆ.
50 ಸೆಂಟ್ ಹಾಕಿದ್ಕೆ 32 ಸೆಂಟ್ ಗೆದ್ದೆ ನಾನಷ್ಟೇ.
ಓ ಓಕೆ, ಅರೆ ಇನ್ನ 50 ಸೆಂಟ್ ಇದೆ ನಮ್ಮ ಹತ್ರ.
ಹಾಂ ಹೌದಾ?
ಹಾ, ಆಡು ಆಡು ಆಡು.
ಇನ್ನೊಂದು ಆಗ್ಬಿಡ್ಲ ಲಾಸ್ಟು, ಹೋದ್ರು ಹೋಯ್ತು.
ಹಾ, 50
ಬೆಟ್ ಪ್ಲೇ. ಏನಾಯ್ತು?
ಅಷ್ಟೇ ಕಿರಣ.
ಇಲ್ಲ, return to game.
Okay,
Bet Your remaining credits are less than your current bet. Choose a dragon to bet your remaining credits for a chance to win one. ಏನ್ ಗುರು ಇದು? Return to game. Credit 32.
Kiran, $1 ಒಟ್ಟಾಯ್ತು ಕಿರಣ.
ಹಾ, ಹೆಂಗೆ
$1 ಒಟ್ಟಾಯ್ತು. $1 ಒಂದೇ ಗೇಮ್ ಇದು.
ಕಲೆಕ್ಟ್ ಟಿಕೆಟ್ ಹೊಡಿ ಅಂತ ಹೇಳಿ ಎಷ್ಟು ದುಡ್ಡು ಬರುತ್ತೆ ನೋಡೋಣ. Cash out. ಹ್ಞೂ ಗುರು, ಏನು ಬರೀ ಮುಂಡಾಯಿಸ್ಕೊತಾನೆ ಇದೀವಿ, ಆಡಕ್ಕೆ ಬರ್ದಲ್ಲೇ. ಇದೇ ಥರ ಮಾಡಿ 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 ಒಂದು $5-6 ಮುಂಡಾಯಿಸ್ಕೊಂಬಿಟ್ಟೆ ನಾನು. ಏ ಹೋಗುರು, ಬೇಡವೂ ಬೇಡ ಚೂರು, ನಿನ್ನ ಮಾತು ಕೇಳ್ಕೊಂಡು ಸುಮ್ಮನೆ ಬಂದ್ರಿ ಇಲ್ಲಿ ಅಷ್ಟೇ. ಆಶಾ ಆವಾಗಿಂದ ಆಡಿ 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 ದುಡ್ಡು ಕಳೀತಾನೆ. ಸಾಕು ಬಾಚಿನು. ಆಲೆ ಒಂದು $85, 85 ರೂಪಾಯಿ ಅಂದೆ, ಆಲೆ ಒಂದು 450 500 ರೂಪಾಯಿ ಕಳೆದ್ಬಿಟ್ಟು.
ಇದು ನನ್ನ ಕೊನೆ ಡಾಲರ್ ಅಪ್ಪ. ಇದು ಯಾವ ಮುಂಚೆನೆ ಬಿಟ್ಟಲ್ಲ, because ಏನ್ ತೋರ್ಸ್ಬೇಕು ಹೆಂಗ್ ಲಾಸ್ಟ್ ಟೈಮ್ ಮಾಡ್ಬಿಡೋದು ಅಂತ ಹೇಳ್ಬಿಟ್ಟು. ಸಾಕು.
ಹಾಕಮ್ಮ ದುಡ್ಡು ಹೊಡಿ ನೋಡೋಣ.
ಕೂತ ಕೂತ ಆರಾಮಾಗಿ ಕೂತು. ಸೊ ಇವಾಗ 25 ಸೆಂಟು ಒಂದು ಆಟಕ್ಕೆ ಇವಾಗ ಹೊಡಿತೀನಿ.
ಹೋಯ್ತು 25 ರೂಪಾಯಿ.
ಹೊರಟೋಯ್ತು, ಏನು ಬರ್ಲ. ಹೆಂಗ್ ಗೊತ್ತಾ ಕಿರಣ, ಅಲೈನ್ ಆಗ್ಬೇಕು ಅನ್ಸುತ್ತೆ. ಇವೆಲ್ಲ ಅಲೈನ್ ಆದ್ರೆ
ಹಿಂಗೆ ಇಲ್ಲಿ ಇದು 222777 bar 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 bar. ಇಲ್ಲ ಇದೇನು ಏನಾದ್ರು ಒಂದು ಬರಲೇಬೇಕು.
ಎಕ್ಸಾಕ್ಟ್ಲಿ.
ಏನೂ ಬಂದಿಲ್ಲ ಅಂದ್ರೆ ಹೊಗೆ. ಹೊಡಿಯಮ್ಮ,
ಸೊ ಈ ತರ ಅಲೈನ್ ಆದ್ರೆ ಮಾತ್ರ ದುಡ್ಡು, ಇಲ್ಲ ಅಂದ್ರೆ ಇಲ್ಲ. ಜೈ ಆಂಜನೇಯ.
ಜಯ ಆಂಜನೇಯ ಅಂತೆ. ಓ ಬಂತಾ? ಇಲ್ಲ, ಹೊಗೆ.
ಏನು ಬರಲ್ಲ. ಓಕೆ, ಬರ್ಲಿ. ಓಕೆ, ಇನ್ನೊಂದ್ಸತಿ.
ಏನು ಇಲ್ಲ ಅಷ್ಟೇ ಚೂರು ಸುಮ್ಮನೆ ದುಡ್ಡು ಕಳ್ಕತ್ತೀವಿ ಅಷ್ಟೇ. ಹೋಯ್ತು.
ಜೈ ಆಂಜನೇಯ ಅಷ್ಟೇ, ಕೈ ಮುಗಿತಾ ಇದೀನಿ.
ಜಯ ಆಂಜನೇಯ.
ಸೊ ಇಷ್ಟೇ ಬೆಟ್ಟಿಂಗ್ ಜೀವನ. ನಾವು ಸುಮ್ನೆ ಬರ್ಬೇಕು, ಹೊರಗಡೆ ಎಂಜಾಯ್ ಮಾಡ್ಬೇಕು, ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಹೋಗ್ತಾ ಇರ್ಬೇಕಷ್ಟೇ. ಯಾವತ್ತಾರು ಇಳಿದ್ರೆ ಹಿಂಗೆ ಇವೆಲ್ಲ ಕಾಲ ಮನೆ ಮಠ ಮಾರ್ಕೊಂಡು ಹೋಗ್ತೀವಿ.
ದಯವಿಟ್ಟು ಇನ್ನೊಂದು ಹೇಳ್ತೀನಿ, ನಾವು ಬಂದಿಲ್ಲ ಒಂದು 10 ನಿಮಿಷ ಆಗಿರೋದು. ಬರೀ ಫಿಗರ್ ಔಟ್ ಮಾಡೋಕ್ಕೆ ಒಂದು 500 ರೂಪಾಯಿ ಕಳೆದ್ವಿ.
ಕಳೆದ್ವಿ.
ಆಮೇಲೆ ಇದೊಂದು 100 ರೂಪಾಯಿ, 600 ರೂಪಾಯಿ ಒಟ್ಟಿಗೆ ಕಳೆದ್ವಿ. ನಮ್ಗಿನ್ನೂ ಗೊತ್ತಿದ್ವಿ ಆಡ್ತಿದ್ವೇನೋ, ಬಟ್ ನಾವು ಬೆಟ್ಟಿಂಗ್ ಆಡಲ್ಲ. ಇನ್ನೂ ಆಡಿದ್ರೆ ಬೇಜಾನ್ ಆಡ್ಬೋದು, ಆದರೆ ಆಡಲ್ಲ. 500 ರೂಪಾಯಿ ಸಾಕು, ನಿಮಗೆ ತೋರಿಸ್ಕೊಟ್ಟಿದ್ದು ಅಷ್ಟೇ.
ಅಬ್ಬಾ, ಕಷ್ಟಪಟ್ಟು ದುಡಿಬೇಕಷ್ಟಪ್ಪ.
ನಾವು
ಈ ತರ ಬಿಟ್ಟಿ ಬರೋದು ಯಾವತ್ತೂ ಇರೋದೇ ಇಲ್ಲ ಆಕ್ಚುಲಿ.
ಆ್ಯಕ್ಚುಲಿ ಕಷ್ಟಪಟ್ಟು ದುಡ್ದಿರೋದು 500 ರೂಪಾಯಿ ಕಳ್ಕೊಂಡ್ರು ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ? ನಾನು ಆವಾಗಿಂದ ಹೊಟ್ಟೆ ಉರಿತಾ ಇತ್ತು ಆಶೆಯಲ್ಲಿ, ಪ್ಲೇ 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 ಅಂತ ಒದ್ದಾಗಲ್ಲ ಒಂದು ಅಯ್ಯೋ ಸಾಕು ಬಾರಮ್ಮ ಸಾಕು ಬಾರಮ್ಮ ಸಾಕು ಬಾರಮ್ಮ ಅಂತ ಇತ್ತು.
$5 ಕಳೆದಿದ್ದಾಯ್ತು. ಸೊ ಬಂದು ಸೀಸರ್ ಪ್ಯಾಲೇಸ್ಗೆ. ಆಕ್ಚುಲಿ ಎಲ್ಲಾದ್ರೂ ಹೇಳ್ತಾರೆ ಸೀಸರ್ ಪ್ಯಾಲೇಸ್ ಅಲ್ಲಿ ಆಟ ಚೆನ್ನಾಗ್ ಆಡ್ಬೋದು ಅಂತ, ಮತ್ತೆ ಆಂಬಿಯನ್ಸ್ ಚೆನ್ನಾಗಿದೆ ಅಂತ. ನಾವು ಅದನ್ನು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಒಂದು 15-20 ನಿಮಿಷ ಕೂತ್ಕೊಂಡು $5 ಕಳೆದ್ವಪ್ಪ. ನಿಮ್ಮ ಹತ್ರ ಏನಿದೆ? $5 ಕಳೆದಿದ್ದು ನಾವು 1 ರೂಪಾಯಿ ಬರ್ಲಿಲ್ಲ, 32 ಸೆಂಟ್ ಮಾತ್ರ ಬಂತು, ಅದನ್ನು ಕಳೆದ್ಬಿಟ್ವಿ.
ಆಶಾ ಎಣ್ಣೆ ಕೊಡಿಸ್ತೀನಿ, ಅದು ಕೊಡಿಸ್ತೀನಿ, ಇದು ಕೊಡಿಸ್ತೀನಿ ಅಂತ ಬಂದರು. ಈ ಎಣ್ಣೆ ಕೊಡೋರು ಏನು ಚಾಲು ಗೊತ್ತಾ? ನಾವು ಹಾಕಿದ್ದು $1 $2 ಹಾಕ್ತಾ ಇದ್ವಿ. ಬಂದು ನೋಡಿದ್ಲು ಅವ್ರು, ಕರೆದ್ವಿ, ನನಗೆ ಆ ಕಾಕ್ಟೈಲ್ ಬೇಕು ಈ ಕಾಕ್ಟೈಲ್ ಬೇಕು ಅಂತ ಹೇಳಿದ್ವಿ. ಅವಳಿಗೆ ನೋಡಿದ್ಲು ಮಿಷಿನು, ನಾವು $1 ಹಾಕಿದ್ವಲ್ಲ ಅದಕ್ಕೆ ಓಕೆ ಬಟ್ ತರ್ತೀನಿ ಅಂದ್ಬಿಟ್ಟು ಹೋದ್ಲು, ಬರಲೇ ಇಲ್ಲ. ಅಕ್ಕಪಕ್ಕ ಟೇಬಲ್ ಅವ್ರಿಗೆ ಸರ್ವ್ ಮಾಡ್ತಾಯಿದ್ರು. ಇವೆಲ್ಲ ಒಂಥರ ಏನಂತಾರೆ, ಅಂದರೆ ದುಡ್ಡು ನೋಡಿ ಬೆಲೆ ಹಾಕೋರು ಅವರು ಅಷ್ಟೇ. ಏನಕ್ಕೆ ಫ್ರೀಯಾಗಿ ಎಣ್ಣೆ ಕೊಡ್ತಾರೆ, ಟಿಪ್ಸ್ ಕೊಡ್ತೀವಿ ನಾವು $1 $2. ಅದೇ ಇದೊಂಥರ ಚೆನ್ನಾಗಿರುತ್ತೆ ಏನೋ ಒಂಥರ. ಬನ್ನಿ ಹೋಗೋಣ ಮುಂದೆ.
Bye bye casino, all the best ಅಪ್ಪ ಆಡೋರ್ಗೆಲ್ಲ. ಬಟ್ ಆಡ್ಬೇಡ್ರಪ್ಪ ಯಾರುನುವೆ.
ಇಲ್ಲಿ ಇದು ಈ ಗೇಮ್ ನೋಡ್ತೀನಿ ಹೆಂಗಿದೆ.
ನಂಗೆ ಈ ತರ ಆಡಕ್ಕೆ ನೋಡಿದ್ದೆ ಕೇಳ ಟಿವಿಗಳೆಲ್ಲ.
ಇದರಲ್ಲಿ ಮಿನಿಮಮ್ ಬೆಟ್ಟೆ $10 $20.
ಓಹೋ ಹೋ, ಓಕೆ ಓಕೆ, ಹಿಂಗೆ.
ಮಿನಿಮಮ್ ಬೆಟ್ಸು. ಹಾಂ, ನಿನಗೆ ಅಲ್ಲಿ ಹೋಗ್ಬಿಟ್ಟು $1 ಹಾಕ್ದಾಗೆಲ್ಲ ಅಲ್ಲಿ ನಾವು ನಮ್ಮ ರೂಲ್ಸ್ ಗುರು ಎಥಿಕ್ಸ್ ನಾವು ಅನ್ಕೊಂಡ್ವಿ ಒಂದು 500 ರೂಪಾಯಿವರೆಗೂ ಆಸೆ 85 ರೂಪಾಯಿ ಅನ್ಕೊಂಡ್ಲು.
ಹಾ,
ಫಿಗರ್ ಔಟ್ ಮಾಡೋಕ್ಕೆ 300-400 ರೂಪಾಯಿ ಆಯಿತು.
ಓ, ಫಿಗರ್ ಔಟ್ ಮಾಡಕ್ಕೆ $4 ಕಳ್ದ್ಬಿಟ್ವಿ ನಾವು.
ಒಂದು ದೊಡ್ಡ ಸ್ವರ್ಗನೇ ಸೃಷ್ಟಿಸ್ಬಿಟ್ಟಿದ್ದಾರೆ ಮುಂದೆ ಸೀಸರ್ಸ್ ಪ್ಯಾಲೇಸಲ್ಲಿ. ಕೆಸಿನೋ ಆಡ್ಕೊಂಡು ಹಿಂಗೆ ನೋಡ್ಕೊಂಡು ಮಜಾ ಮಾಡ್ಕೊಂಡು ಹೋಗಿ ಅಂತ ಗುರು. ಓಹೋ ಹೋ, ಪಿಲ್ಲರ್ಸ್ ತೋರ್ಚಿನ್ನು.
ಏ, 5 ವರ್ಷದ ಹಿಂದೆ 1 ಸೆಂಟಿಂದೆಲ್ಲ ಇತ್ತು, ಇವಾಗೆಲ್ಲ ತೆಗೆದ್ಬಿಟ್ಟಿದ್ದಾರೆ.
ಹಾಂ, ಇದು ಕೊರೋನಾ ಆದಮೇಲೆ ರಿಸೆಷನ್ ಆಯ್ತಲ್ಲ ಪಾಪ ಅವ್ರಿಗೂ.
ಓ ವಾವ್.
ಏನ್ ಗುರು ಇದು? ಓಹೋ ಹೋ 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 ಹೋ. ಇಲ್ಲಿ ನೋಡಿ, ಇಲ್ಲಿ ಪೂಲ್ ಏರಿಯಾ ಆಗಿದೆ. ಈ ಬಿಸಿಲಿಗೆ ಕರಿತೈತೆ, ಬನ್ನಿ ನೀರಿಗೆ ಬೀಳಿ, ಬನ್ನಿ ನೀರಿಗೆ ಬೀಳಿ ಅಂತ. ಆಮೇಲೆ ಹಂಗೆ ಮೇಲ್ಗಡೆ ನೋಡಿದ್ರೆ ಎಲ್ಲ ಹೋಟೆಲ್ ರೂಮ್ಸು. ಹಿಂಗೆ ನೋಡಿದ್ರೆ ಪೂಲ್ ಸೆಕ್ಷನ್ನು. ಆ ಪೂಲಲ್ಲೇ ನೀವು ಎಣ್ಣೆ ಎಲ್ಲ ಕೊಡ್ತಾರೆ, ಆರಾಮಾಗಿ ತಿನ್ಕೊಂಡು ಕುಡ್ಕೊಂಡು ಮಜಾ ಮಾಡ್ಬೋದು. ಹೋಟೆಲ್ ಒಳಗಡೆ ಎಷ್ಟು ದೊಡ್ಡ ಎಸ್ಕಲೇಟರ್ ಮಾಡ್ಕೊಂಡವ್ರು ಗೊತ್ತಾ? ಒಳ್ಳೆ ಸಬ್ವೇಲ್ ಮಾಡ್ಕೊಂಡಂಗೆ, ಟ್ರೈನ್ ಸ್ಟೇಷನಲ್ಲಿ ಮಾಡ್ಕೊಂಡಂಗೆ. ಟ್ರೈನ್ ಸ್ಟೇಷನು ಇಷ್ಟು ದೊಡ್ಡ ಎಸ್ಕಲೇಟರ್ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ಓಹೋ, ಇದು ಒಂದೇ ಫ್ಲೋರೆಲ್ಲ ಹಿಂಗೆ ಹೊಡ್ಕೊಂಡು ಮೇಲ್ಗಡೆ ಹೋಗ್ಬೋದು ಹಂಗೆ. ಒಂದು ಹೋಟೆಲಲ್ಲಿ ಎಷ್ಟು ಶೆನೇಲು, ಗೂಚಿ ಅಂತ ಡಾಶೆಗಬಾನ ಆ ಥರ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳನ್ನೆಲ್ಲ ಇವ್ರು ಇಟ್ಟವ್ರೆ ಅಂದರೆ ಲೆಕ್ಕ ಹಾಕೊಳ್ಳಿ. US ಅಲ್ಲಿ ನಿಮ್ಗೆ ಎಲ್ಲಿ ನೋಡಿದ್ರು ಬರೀ ಬ್ರ್ಯಾಂಡ್ಗಳೇ. ಮೊದಲು ಬರ್ತಿರ್ಲಿಲ್ಲ. ಶೆನೇಲ್, ಗೂಚಿ, ಡೋಶಿಗಬಾನ ಮತ್ತು ಟೋಡಿ ಬ್ರೂಟ್ಸ್, ಬಗಾಚಾ, ದಸಂಬೆ, ಅಸಂಬೆ, all branded, branded man, full branded, full branded, Versace ಇದೆ.